ದಕ್ಷಿಣ ಕೊಡಗಿನ ಈಚೂರು-ಕುಂದ ಗ್ರಾಮದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಕಾಡಾನೆಗಳ ಉಪಟಳ ಮಿತಿ ಮೀರಿದ್ದು, ಸುಮಾರು 14 ಕಾಡಾನೆಗಳ ಹಿಂಡು ಕೃಷಿ ಪ್ರದೇಶಗಳಿಗೆ ಲಗ್ಗೆ ಇಟ್ಟು ಕಾಫಿ, ಅಡಿಕೆ, ತೆಂಗು, ಭತ್ತದ ಬೆಳೆ ಸೇರಿದಂತೆ ಕೃಷಿ ಫಸಲುಗಳನ್ನು ಧ್ವಂಸಗೊಳಿಸ್ತಾ ಇದೆ. ರೈತರು ಬೆಳೆ ನಷ್ಟವನ್ನು ಅನುಭವಿಸುವಂತಾಗಿದೆ. ಕಾಡಾನೆಗಳ ಹಾವಳಿ ತಡೆಗೆ ಶಾಶ್ವತ ಪರಿಹಾರ ಕೈಗೊಳ್ಳುವಂತೆ ಈಚೂರು-ಕುಂದ ಗ್ರಾಮಸ್ಥರು ಅರಣ್ಯ ಇಲಾಖೆಯನ್ನು ಒತ್ತಾಯಿಸಿದ್ದಾರೆ. ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿ ಬಿಎಂ ಶಂಕರ್ ಅವರನ್ನ ಭೇಟಿ ಮಾಡಿದ ಈಚೂರು-ಕುಂದ ಗ್ರಾಮಸ್ಥರ ನಿಯೋಗ, ಗ್ರಾಮಗಳಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಜನರು ಭಯದಲ್ಲಿ ಗ್ರಾಮದಲ್ಲಿ ಸಂಚರಿಸುವಂತಾಗಿದೆ. ಕಾಫಿ ತೋಟದಲ್ಲಿ ಕಾಡಾನೆಗಳ ಹಿಂಡು ಬೀಡುಬಿಟ್ಟಿರೋದ್ರಿಂದ ತೋಟದಲ್ಲಿ ಕೆಲಸ ನಿರ್ವಹಿಸಲು ಕಾರ್ಮಿಕರು ಹಿಂದೇಟು ಹಾಕ್ತಾ ಇದ್ದು, ಕಾಡಾನೆಗಳ ಉಪಟಳದಿಂದ ರೈತರು ಭತ್ತದ ಕೃಷಿ ಮಾಡಲು ಹಿಂದೇಟು ಹಾಕುವಂತಾಗಿದೆ. ಅರಣ್ಯ ಇಲಾಖೆ ಕಾಡಾನೆಗಳನ್ನು ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಓಡಿಸಲಾಗ್ತಾ ಇದೆ ವಿನಃ ಕಾಡಿಗೆ ಮರಳಿ ಅಟ್ಟುವ ಪ್ರಯತ್ನಗಳಾಗ್ತಾ ಇಲ್ಲ. ಇದರಿಂದ ಕಾಡಾನೆಗಳು ಮರಳಿ ಗ್ರಾಮಗಳತ್ತ ಬರ್ತಾ ಇದ್ದು, ಕಾಡಾನೆಗಳ ಉಪಟಳ ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಕಚೇರಿ ಎದುರು ಧರಣಿ ನಡೆಸಲಾಗುತ್ತೆ ಅಂತ ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಈ ಸಂದರ್ಭ ಹಾತೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಗ್ರಾಮಸ್ಥರಾದ ಗುಮ್ಮಟ್ಟಿರ ದರ್ಶನ್ ದೇವಯ್ಯ, ತೀತಮಾಡ ಪೂವಣ್ಣ, ಕುಶಾಲಪ್ಪ, ಶರಣು, ವಾಸು, ಗಣಪತಿ, ಮಲ್ಲಿಗೆ ಮತ್ತಿತರರು ಪಾಲ್ಗೊಂಡಿದ್ದರು. ಮನವಿ ಸ್ವೀಕರಿಸಿ ಮಾತನಾಡಿದ ಅರಣ್ಯಾಧಿಕಾರಿ ಆರ್ಎಫ್ಒ ಬಿಎಂ ಶಂಕರ್, ಅರಣ್ಯ ಇಲಾಖೆ ಮತ್ತು ಆರ್ಆರ್ಟಿ ಸಿಬ್ಬಂದಿಗಳು ಕಾಡಾನೆಗಳನ್ನು ಕಾಡಿಗಟ್ಟಲಾಗಿತ್ತು. ಕಾಡಾನೆಗಳ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟುವಂತೆ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ದು, ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಕಳಿಸ್ಬಿಟ್ಟು ಈ ಆನೆಗಳನ್ನ ಇಮಿಡಿಯೇಟ್ ತಗೊಂಡು ಹೋಗ್ಬಿಟ್ಟು ಫಾರೆಸ್ಟ್ಗೆ ಸೇರಿಸುವಂತ ವ್ಯವಸ್ಥೆ. ಅದು ಬ್ರಹ್ಮಗಿರಿ ಆಗಿದ್ರೆ ಬ್ರಹ್ಮಗಿರಿಗೆ, ಇಲ್ಲಾಂದ್ರೆ ಅದು ಮಾಕುಟ್ಟ ಆದ್ರೆ ಮಾಕುಟ್ಟಕ್ಕೆ ದಯವಿಟ್ಟು.
ನೀವು ಈಗ
ಮತ್ತೆ ಇದೇನಂದ್ರೆ ಈಗ ಸೋಲಾರ್ ಗಿಲಾರ್ದು ಅದು ಅವ್ರವ್ರ ಇದಕ್ಕೆ ಬಿಟ್ಟಿರೋದು, ಅವ್ರವ್ರ ಇದಕ್ಕೆ
ಅದು ಆಪುಲೆ
ನೀವು ಮನೆ ಬಾಣಿಯಿಂದ ಬೇಗೂರಿಗೆ ಬೇಗೂರಿಗೆ
ಬಿಟ್ಟಿರೋದು. ಇದ್ರ ಮತ್ತೆ ಇದ್ರ ಬಗ್ಗೆ ಅಷ್ಟೇ ನೀವು ದಯವಿಟ್ಟು ಈಗ ನಾವು ಮೇಲಧಿಕಾರಿ ಯಾರಿಗಾದ್ರೆ ಇದ್ರ ಅರಣ್ಯ ಸಂರಕ್ಷಣಾಧಿಕಾರಿ ಇವರು ಯಾರೋ ನಮ್ಮ ಸಂಕೇತ್ ಯಾರೋ ಇದ್ದಾರೆ, ಅವರು ಕೊಡ್ಬೇಕಾದ್ರೆ ಒಂದು ಲೆಟರ್ನ ನಾವು ಬರೆದು ಬಿಟ್ಟು ಕಳಿಸ್ತೀವಿ. ದಯವಿಟ್ಟು ಅವ್ರದ್ದು ಮ್ಯಾನಿಫೆಸ್ಟೋದಲ್ಲಿ ಈಗ ಹಾಕಿದ್ದಾರೆ ಏನು ಅಂತ ಹೇಳಿದ್ರೆ, ಆನೆ, ಹುಲಿ ಯಾವುದೇ ಚಿರತೆ ದಾಳಿಯಿಂದ ನಿರಂತರವಾಗಿ ನಾವು ಜನರನ್ನ ಸಪೋರ್ಟ್ ಮಾಡ್ತೀವಿ ಅಂತ. ಇಲ್ಲಿ ತನಕ ನಮಗೆ ಅದು ಆಗಿಲ್ಲ. ದಯವಿಟ್ಟು ನಾವು ಕೈ ಜೋಡಿಸಿ ಕೇಳ್ಕೊಳ್ಳೋದೇನಂದ್ರೆ ನಮಗೆ ಒಂದು ಶಾಶ್ವತ ಪರಿಹಾರ ಕೊಡಿಸಿ.
ಸಮಸ್ಯೆನೇ ಇತ್ತಿಲ್ಲ ಸರ್. ಈ ವರ್ಷನೇ ಈಗ ಒಂದು 3 ತಿಂಗಳಿಂದ ಆನೆ ಬಂದಿರೋದು.
ಈ ವರ್ಷನೇ ಸ್ಟಾರ್ಟ್ ಆಗಿದೆ ಸರ್. ಅದು ಈಗಲೇ ಪ್ರಿವೆಂಟ್ ಮಾಡಿದ್ರೆ
ಅಲ್ಲ, ಆನೆ ಬರ್ತಾ ಇತ್ತು, ವರ್ಷಕ್ಕೆ ಒಂದ್ಸಲ ಬಂದ್ಬಿಟ್ಟು ಒಂದಿನ ಬಂದ್ರೆ ಹೋದ್ರೆ ಇನ್ನು ಆನೆ ಕಾಣ್ತಾ ಇದ್ದಿಲ್ಲ.
ವರ್ಷಕ್ಕೊಂದು
ಆದ್ರೆ ಈಗ ಎರಡು ಆನೆ ಇದ್ದಿದ್ದು 14 ಆನೆ ಆಗಿದೆ.
ಸರ್. ನಿಮ್ಮ ಪ್ರಾಬ್ಲಮು ನಮಗೆ ಗೊತ್ತುಂಟು, 200 ಆನೆ ಇದೆ ಪ್ಲಾಂಟೇಶನ್ ಒಳಗೆ.
ಈಗ ಅದರಲ್ಲಿ ನಾವು ಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ನೀವು ಅಟರ್ಲಿ ಫೇಲಿಯರ್ ಅಂತ ಹೇಳ್ಬೋದು.
ಆದ್ರೆ ನಮ್ಮ ಊರಿಂದ
ಯಾಕಂತ ಹೇಳಿದ್ರೆ ಈ ಎರಡು ಆನೆ ಇದ್ದಿದ್ದು 14 ಆನೆ ನಮ್ಮ ಊರಿಗೆ ಯಾವ ತರ ಬರೋಂಗಾಯ್ತು ಅಂತ.
ಏನು ಸಹಾಯ ಸಹಕಾರ ಬೇಕಿದ್ರು ಕೊಡ್ತೀವಿ.
ಆನೆದು ಪಾಪ್ಯುಲೇಷನ್ ಜಾಸ್ತಿ ಆಯ್ತಾ?
ಕೆಲಸಗಾರರು ತೋಟಕ್ಕೆ ಹೋಗೋದಿಲ್ಲ, ತೋಟಕ್ಕೆ ಹೋಗಿ ಆ ಕಡೆ ಹೋಗೋದಿಲ್ಲ ಅಂತ ಹೇಳ್ತಾರೆ.
200 ಎಲಿಫೆಂಟ್ಸ್ ಉಂಟು ಅವ್ರು ಕೊರ್ಮೆ.
ಅದರಿಂದ ದಯವಿಟ್ಟು ಸರ್ ನೀವು ಇದೇನಂದ್ರೆ ನೀವು ಒಂದು
ಇಲ್ಲ, ನಾನು ಇವತ್ತೇ ಬರಿತೀನಿ ಬಿಡಿ. ಈಗ ಇವತ್ತೇ ಬರೆದು ನಮ್ಮ ತಗೊಂಡೋಗ್ತೀನಿ, ಅವರ ಗಮನಕ್ಕೆ ತರ್ತೀನಿ ನಾನು.
ಒಂದು
ಪೊನ್ನಂಪೇಟೆ ತಾಲೂಕು ವಲಯ ಅರಣ್ಯ ಅಧಿಕಾರಿ, ಪೊನ್ನಂಪೇಟೆ ವಲಯ, ಪೊನ್ನಂಪೇಟೆ ತಾಲೂಕು, ಕೊಡಗು ಜಿಲ್ಲೆ. ವಿಷಯ: ಕಾಡಾನೆ ಊರಿನಲ್ಲಿ ಆಗುತ್ತಿರುವ ಬೆಳೆ ನಷ್ಟ ಹಾಗೂ ಗ್ರಾಮಸ್ಥರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ. ಈಚೂರು-ಕುಂದ ಗ್ರಾಮದಲ್ಲಿ ಕಳೆದ 3-4 ತಿಂಗಳಿಂದ ಸುಮಾರು 15 ಕಾಡಾನೆ ಗುಂಪುಗಳು ಉಪಟಳಗಳು ಹೆಚ್ಚಾಗಿರುತ್ತದೆ. ಇದರಿಂದ ಕಾಫಿ, ಅಡಿಕೆ, ತೆಂಗು, ಮೆಣಸು ಮತ್ತು ಭತ್ತದ ಬೆಳೆಗಳು ಹಾನಿ ಆಗಿದ್ದು, ರೈತರು ಬೆಳೆ ನಷ್ಟ ಅನುಭವಿಸುವಂತೆ ಆಗಿದೆ. ಕಾಫಿ ತೋಟದಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಲು ಕಾರ್ಮಿಕರು ಹಿಂದೇಟು ಹಾಕುತ್ತಿದ್ದಾರೆ. ಜನಸಾಮಾನ್ಯರು ಭಯಭೀತಿಯಲ್ಲಿ ಓಡಾಡುವ ಪರಿಸ್ಥಿತಿ ಊರಿನಲ್ಲಿ ನಿರ್ಮಾಣವಾಗಿದೆ. ಕಾಡಾನೆಯ ಉಪಟಳದಿಂದ ಹಲವಾರು ರೈತರು ಭತ್ತ ಕೃಷಿ ಮಾಡಲು ಹಿಂದೇಟು ಹಾಕಿದ್ದು, ಗದ್ದೆ ಪಾಳು ಬಿದ್ದಿರುವ ಪರಿಸ್ಥಿತಿ ಬಂದಿರುತ್ತದೆ. ಕಳೆದ 3 ತಿಂಗಳಿಂದ ಕಾಡಾನೆ ಕಾಡಿಗೆ ಓಡಿಸುವ ಕಾರ್ಯಾಚರಣೆಯ ಪ್ರಯತ್ನವನ್ನು ಹಲವು ಬಾರಿ ನಡೆಸಿದರೂ ಯಾವುದೇ ರೀತಿಯ ಪ್ರಯೋಜನ ಈವರೆಗೂ ಕಂಡು ಬಂದಂತೆ ಕಾಣುವುದಿಲ್ಲ. ಕಾಡಾನೆ ಒಂದು
ಈ ದಿನ ಪೊನ್ನಂಪೇಟೆ ವಲಯದ ಪೊನ್ನಂಪೇಟೆ ಶಾಖೆಯ ಈಚೂರು-ಕುಂದ ಗ್ರಾಮಸ್ಥರು ಒಂದು ಮನವಿಯನ್ನು ತಂದುಕೊಟ್ಟಿದ್ದಾರೆ. ನಮ್ಮಲ್ಲಿ ಕಾಡಾನೆಗಳ ಉಪಟಳ ತುಂಬ ಜಾಸ್ತಿ ಆಗಿದ್ದು, ಇದನ್ನು ನೀವು ಕಾಡಿಗಟ್ಟುವ ಕಾರ್ಯಾಚರಣೆ ಮತ್ತು ಶಾಶ್ವತ ಪರಿಹಾರನ ಮಾಡಿಕೊಡ್ಬೇಕು ಅಂತ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ನಾವು ನಿನ್ನೆ ಈಗಾಗಲೇ ಅವರು ಮನವಿ ಪತ್ರ ಕೊಡೋಕ್ಕಿಂತ ಮೊದಲೇ ನಿನ್ನೆ ಮೊನ್ನೆ ಎಲ್ಲ ಈ ಕಾಡಾನೆಗಳ ಇರುವುದನ್ನು ಗುರುತಿಸಿ ಅದನ್ನು ಟ್ರ್ಯಾಕ್ ಮಾಡಿ ಇಂಥ ಕಡೆ ಇದ್ದಾವೆ ಅಂತೇಳಿ ತಿಳ್ಕೊಂಡು ಅದನ್ನು ನಿನ್ನೆ ಯಶಸ್ವಿಯಾಗಿ ನಮ್ಮ ಸಿಬ್ಬಂದಿಯವರು ದಿವಾಕರ, KG Diwakar ಉಪಅರಣ್ಯಾಧಿಕಾರಿಯವರು ಮತ್ತು RRT ತಂಡದವರು ಅದನ್ನು ಕಾರ್ಯಾಚರಣೆಯನ್ನು ನಡೆಸಿ ಅವನ ಕಾಡಿಗೆ ಅಟ್ಟುವಂಥ ಕಾರ್ಯಾಚರಣೆ ಮಾಡಿದ್ದಾರೆ. ಈಗ ಆನೆಗಳು ಈಗ ಸದ್ಯಕ್ಕೆ ಕಾಡಿನಲ್ಲಿ ಇದ್ದಾವೆ. ನಮ್ಮ ಬೇಗೂರು, ಚೀನಿವಾಡ ಕಡೆ ಭಾಗದ ಬ್ರಹ್ಮಗಿರಿ ವೈಲ್ಡ್ ಲೈಫ್ ಒಳಗಡೆ ಹೋಗಿದ್ದಾವೆ. ಇದಕ್ಕೆ ನಾವು ಈಗ ಅವರು ಮನವಿ ಕೊಟ್ಟಿದ್ದನ್ನು ನಾವು ಈಗ ನನ್ನ ಮೇಲಧಿಕಾರಿಯವರ ಗಮನಕ್ಕೆ ತಂದು ಆ ಕಾಡಾನೆಗಳ ಗುಂಪಿಗೆ ರೇಡಿಯೋ ಕಾಲರು ಅಥವಾ ಇನ್ನೊಂದು ಏನೋ ಒಂದು ಮಾಡುವ ವ್ಯವಸ್ಥೆ ನಾನು ಮಾಡಿ ಮೇಲಧಿಕಾರಿ ಗಮನಕ್ಕೆ ತರ್ತೀನಿ ಅಂತ ಹೇಳಿಬಿಟ್ಟು ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕಾಡಾನೆಗಳು ಕಂಡು ಬಂದಲ್ಲಿ ಸಾರ್ವಜನಿಕರು, ತೋಟದ ಮಾಲೀಕರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರಬೇಕಾಗಿಯೂ ಮತ್ತು ಏನಾದ್ರು ಕಂಡು ಬಂದಲ್ಲಿ ನಮಗೆ ಕೂಡಲೇ ಮೊಬೈಲ್ ಕರೆ ಅಥವಾ ಖುದ್ದಾಗಿ ತಿಳಿಸೋದ್ರ ಮೂಲಕ ನಮಗೆ ತಿಳಿಸಿದರೆ ಕೂಡಲೇ ಅವರಿಗೆ ಸ್ಪಂದಿಸುವುದಾಗಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.